ನವ ಕರ್ನಾಟಕ ನಿರ್ಮಾಣ ಆಂದೋಲನ ಜನರ ನಡುವೆ ಜನತಾ ಪ್ರಣಾಳಿಕೆಯ ಚರ್ಚೆಯನ್ನು ಹಾವೇರಿ ಜಿಲ್ಲೆಯಲ್ಲಿ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು ಇದೇ ಸಂದರ್ಭದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು ಹಾಗೂ ರೈತ ಸಂಘದ ಅಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಎಐಬಿಎಸ್ಪಿ ರಾಜ್ಯಾಧ್ಯಕ್ಷರಾದ ಮಾರಸಂದ್ರ ಮುನಿಯಪ್ಪ ಅವರು ಎಐಬಿಎಸ್ಪಿ ಅಧ್ಯಕ್ಷರಾದ ಗೋಪಿನಾಥ್ರವರು ಜನತಾ ಪಕ್ಷ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪುಟ್ಟರಾಜುರವರು ಸಂಘದ ಮುಖಂಡರಾದ ಕರ್ನಾಟಕ ರೈತ ಬೈರೇಗೌಡರವರು ಆರ್ಬಿಐ ಬೈಲಹೊನ್ನಯ್ಯ ರವರು ರಾಜ್ಯ ಸಮಿತಿ ಹುಚ್ಚಪ್ಪ ಮಳಿಗೆರವರು ರೈತ ಸಂಘದ ಕಾರ್ಯದರ್ಶಿ ರವೀಂದ್ರ ಪಾಟೀಲ್ ರವರು ರೈತ ಸಂಘದ ಕಾರ್ಯದರ್ಶಿ ರವೀಂದ್ರ ಪಾಟೀಲ್ ಉಪಸ್ಥಿತರಿದ್ದರು ಇಡೀ ದೇಶಕ್ಕೆ ಅಂತ ಕೊಡುವಂತ ರೈತರ ಇತರ ಮನುಷ್ಯರು ಅವರು ಇಡೀ ದೇಶದಲ್ಲಿ ರೈತರು ಅನ್ನೋ ಮಾತಿನ ಸಂದರ್ಭ ಅದಕ್ಕಿಂತ ಮೊದಲು ರೈತರು ಈ ದೇಶ ಉಳಿಯುವ ಜನ ಎಷ್ಟು ಜವಾಬ್ದಾರಿತವಾಗಿ ಈ ದೇಶವನ್ನು ಉಳಿಸಿದ್ದಾರೆ ಎಂಬುದಂತ ನಿಮ್ಗೆ ಜ್ಞಾಪಿಸ್ತೇನೆ ಸಾಧ್ಯ ನೋಡಿ ಕರ್ನಾಟಕ ಬಹು ದೊಡ್ಡ ವಿಶಾಲ ಕರ್ನಾಟಕ ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳುನೂರ ತೊಂಬತ್ತೊಂದು ಚದುರ ಕಿಲೋಮೀಟರ್ ಇರ್ತಕ್ಕಂಥ ಕರ್ನಾಟಕ ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಇರ್ತಕ್ಕಂಥ ಕರ್ನಾಟಕ ನೂರ ಮೂವತ್ತೇಳು ಇರ್ತಕ್ಕಂಥ ಕರ್ನಾಟಕ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಿರ್ತ ಕರ್ನಾಟಕ ಇದು ವಿಶಾಲ ಕಟ್ಟ ಚೋಳರು ಈ ತರ ಒಬ್ಬೊಬ್ರು ಕೂಡ ರಾಜ್ಯ ಇದೆ ನನ್ನ ದೇಶ ಅಂದು ಐನೂರ ಮೂರು ದೇಶಗಳ ರೀತಿಯಲ್ಲಿ ಆಡ್ತಾ ಇದ್ರು ಕಿತ್ತಾಟ ಈ ಕಿತ್ತಾಟವನ್ನು ನೋಡಿ ಬ್ರಿಟಿಷ್ನವರು ಭಾರತದಲ್ಲಿ ಪ್ರವೇಶವನ್ನ ಮಾಡ್ ಸಾಧ್ಯ ಆಯ್ತು ಬರ್ಬೇಕಾದ್ರೆ ಅವ್ರದ್ದೇ ಯಾವ ಸೈನ್ಯ ಇರಲಿಲ್ಲ ಇಲ್ಲಿದ್ದವರೇ ಬಳಸಿಕೊಂಡು ಒಣ್ಣು ಡಿವೈಡ ಮಾಡಿ ಇಲ್ಲಿರ್ತಕ್ಕಂಥ ರಾಜ ಮಹಾರಾಜ ಸೋಲಿಸಿ ಹೆಚ್ಚು ವರ್ಷಗಳ ಕಾಲ ಈ ದೇಶವನ್ನು ಆಡಿದ್ದಾರೆ ನಾವು ಇಷ್ಟಪಡ್ತೇವೆ ಈ ರಾಜ್ಯಗಳನ್ನೆಲ್ಲ ಒಂದು ಮಾಡಿ ನಮ್ಮ ಸಂವಿಧಾನದಲ್ಲಿ ಧರ್ಮ ನಿರಪೇಕ್ಷೆ ರಾಷ್ಟ್ರೀಯ ಒಕ್ಕೂಟವನ್ನ ಮಾಡಿ ಸಂವಿಧಾನದ ಸಂವಿಧಾನದ ಚೌಕಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದು ಒಂದ್ವೇ ಆಗಿ ಒಂದ್ ಒಂದು ಮನುಷ್ಯನಿಗೆ ಒಂದೇ ಓಟು ಒಂದೇ ಗೌರವ ಒಂದೇ ಮೌಲ್ಯ ಅಂತ ಹೇಳಿ ನಾವಿದ್ವಿ ಆದರೆ ಈ ಮಧ್ಯದಲ್ಲಿ ಮತ್ತೊಂದು ಗುಲಾಮಿಗೆ ತಲುಪ ತೆಗೆದುಕೊಂಡು ಹೋಗೋದಕ್ಕೆ ಇಲ್ಲಿರ್ತಕ್ಕಂಥ ರಾಜಕಾರಣಿಗಳು ಸಂಚಲನ ಮಾಡುತ್ತಾ ಇದ್ದಾರೆ ಇವರು ಯಾರು ಅಂತ ಪತ್ತೆ ಮಾಡಬೇಕಾಗಿದೆ ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ ಇದೆಯಲ್ಲ ಇದರಲ್ಲಿ ಅವರು ಯಾರು ಮಂತ್ರಿಗಳು ಯಾರು ಒಂದ್ ಪತ್ತೆ ಮಾಡಬೇಕು ಇವರು ಶ್ರೀಮಂತ ಪರವಾಗಿ ಅಷ್ಟೇ ಅವರು ಅದಾನಿ ಅಂಬಾನಿ ಇಂಥ ಕಾರ್ಪೊರೇಟ್ ಕಂಪ್ನಿಗಳು ಇದಾವೆ ಕಂಪ್ನಿಗಳೆಲ್ಲ ಸೇರಿದ್ರೆ ಬಹುರಾಷ್ಟ್ರೀಯ ಕಂಪನಿಗಳು ಈ ಬಹುರಾಷ್ಟ್ರೀಯ ಕಂಪನಿ ంత సీమంతు దేశ జాగ్రత్త మనీ ಸಂತ್ರಪಾಯ 18ನೇ ಬಜೆಟ್ ಅನ್ನು ಮಂಡಿಸುತ್ತಿದ್ದಾರೆ ಎಲ್ಲೋ 3 3.5 ಲಕ್ಷ ಕೋಟಿ ಬಜೆಟ್ ಮಂಡಿಸುತ್ತಿದ್ದಾರೆ ರಾಜ್ಯದ ಸಾಲ ಎಷ್ಟು ಇದೆ 5 ಲಕ್ಷದ 53 ಲಕ್ಷ ಕೋಟಿ ಸಾಲ ಇದೆಂತ್ರಪಾಯ ಬಂದಿದೆ ಸರಿಯೇ 1 ಲಕ್ಷದ 100 ಕೋಟಿ ಸಾಲ ಮಾಡಿದ್ವಿ ಹೊಯ್ ಗ್ಯಾರಂಟಿ ಯಾವ ಉದ್ದ ನಾರ್ಟ್ತಾ ಇದ್ದಾರೆ ಪೊಲೀಸ್ ಇಲಾಖೆ ರವಿಮುತ್ತು ಟು ಬಿಎಪಿಟಿ ಟು ಟು ನಾ ಮೈಲ್ ಗ್ಯಾರಂಟಿಗಾಗಿ ಮ್ಯಾನೇಜ್ ಮಾಡ್ತಾರೆ ದೇಶದಲ್ಲಿ ಸಾಲ ಇದೆ ನೂರ ಎಂಬತ್ಮೂರು ಕೋಟಿ ಸಾಲ ಇದೆ ಒಂಬತ್ತು ವರ್ಷದಲ್ಲಿ ಅವರ ಕೋಟಿ ಸಾಲ ಲಕ್ಷ ಕೋಟಿ ಸಾಲವನ್ನು ಎನ್ ಇದನ್ನ ನಾವು ಇಟ್ಕೊಂಡು ಯೋಚನೆ ಮಾಡಬೇಕಾಗಿ ಹದಿನಾರು ಪರ್ಸೆಂಟ್ ರೈತರು ಉಳಿ ಹೋಗಿದ್ದಾರೆ ವ್ಯವಸಾಯ ಬಿಟ್ಬಿಟ್ಟಿದ್ದಾರೆ ಊಟ ಇದೆ ಹನ್ನೆಂಟು ಲಕ್ಷ ಮಕ್ಕಳು ಶಾಲೆಯಿಂದ ಮಕ್ಕಳು ಕಂಡಿದ್ದಾರೆ ಯೋಚನೆ ಮಾಡಬೇಕಾಗಿದೆ ನಾವು ಇದು ಯೋಚನೆ ಮಾಡಬೇಕಾಗಿದೆ ಮಾಡಿ ನಾವು ರೈತ ಸರ್ಕಾರ சர்ல மாத கட்டாசி கேட்கப்படுத்த ಸ್ವತಂತ್ರ ರಾಜಕೀಯ ರೈತರಿಗೆ ಇಲ್ಲನೆ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಇಲ್ಲ ಅಧಿಕಾರ ನಮ್ಮ ಕೈ ಹಿಡ್ಕಡೋದ್ರ ಮೂಲಕ ನಮ್ಮ ಸಮಸ್ಯೆಗಳನ್ನ ನಾವು ಅಂಗೇವೆ ರೈತರ ಮಧ್ಯದ

ಸಮಾಜದ ಸಂಕಷ್ಟಗಳನ್ನ ಅರಿತಂತೆ ನಾನು ಹೇಳೋದು ಹೇಳುತ್ತೆ ತಾನೆ ಇನ್ನವ್ರಿಗೆ ಕೇಳ್ತ ಇಡೀ ಸಮಾಜದ ಅಂದ್ರೆ ಹಳ್ಳಿಗಳ ದುಡಿಯೋಜನರ ತಾತ್ವಿಕರ ದಲಿತರ ಎಲ್ಲ ಸಂಕಷ್ಟಗಳನ್ನ ಅರಿತಂತ ತನ್ನ ತಾಲು ಸ್ವಯಂ ಪ್ರೇರಣೆಯಿಂದ ಯಾವುದೇ ಲಾಭವನ್ನು ನಿರೀಕ್ಷಣೆ ಮಾಡದಲ್ಲೇ ಸೇವೆ ಮಾಡಕ್ಕೆ ಬರ್ತಕ್ಕಂಥವರಿಗೆ ರಾಜಕಾರಣಿ ಅಂತ ಹೇಳಿದ್ದಾರೆ ಇವತ್ತು ಈಗಾಗಲೇ ನಾನು ನಮ್ಮ ಸ್ನೇಹಿತರಿಗೆ ತೋರಿಸ್ತಾ ಇದ್ದೆ ಇವತ್ತಿನ ಪತ್ರಿಕಾ ಹೇಳಿಕೆಯಲ್ಲಿ ಶಾಸಕರುಗಳಿಗೆ ಶಾಸಕರುಗಳಿಗೆ ಎಷ್ಟು ಪ್ರಮಾಣದ ವೇತನ ಜಾಸ್ತಿ ಆಗಲಿಕ್ಕೆ ಶಾಸನ ಸಭೆಯಲ್ಲಿ ಮಂಡನೆ ಮಾಡಲಿಕ್ಕೆ ತಯಾರು ಮಾಡಿ ಮಂಡನೆ ಮಾಡ್ತಾರೆ ನೋಡಿದ್ರೆ ಇವತ್ತು ಫಿಫ್ಟಿ ಪರ್ಸೆಂಟ್ ಅವ್ರ ಸಂಬಳ ಹೆಚ್ಚುವರಿಯಾಗಿ ಜಾರಿತ ರೀತಿ ವಿಧಾನಸಭೆಗೆ ಬಂದಿತ್ತು ಇದನ್ನ ಯಾವುದೇ ವಿರೋಧ ಪಕ್ಷದವರು ವಿರೋಧ ಮಾಡಲ್ಲ ಆಡಳಿತ ಪಕ್ಷದವರು ವಿರೋಧ ಮಾಡಲ್ಲ ಎಲ್ಲರಿಗೂ ಸಂಬಳ ಇದ್ದಕ್ಕಿದ್ದಕ್ಕೆ ಪರಿಷ್ಕರಣೆಯಾಗಿ ಜಾಸ್ತಿ ಆದೇಶ ನೀವು ಅರವತ್ತೈದು ಎಪ್ಪತ್ತರ ದಶಕದಲ್ಲಿ ನಮ್ಮ ಎಮ್ ಎಲ್ ಎಗಳು ಹೆಂಗಿದ್ರು ಅಂದರೆ ಅಲ್ಲಿ ಎಮ್ ಎಲ್ ಎಗಳಿಗೆ ಸಿಟ್ಟಿಂಗ್ ಚಾರ್ಜ್ ಅಂತ ಕೊಡ್ತಾರೆ ಅಧಿವೇಶನದ ಸಂದರ್ಭದಲ್ಲಿ ಆ ಅಧಿವೇಶನದಲ್ಲಿ ಭಾಗವಹಿಸುವಂತ ಶಾಸಕರಗಳಿಗೆ ಭಾಗವಹಿಸಿದ್ದಕ್ಕೆ ಐದು ರೂಪಾಯಿ ಸಿಟ್ಟಿಂಗ್ ಚಾರ್ಜ್ ಅಂತೇಳಿ ಕೊಡು ಆ ಸಂದರ್ಭದಲ್ಲಿ ನಮ್ಮ ಎಂ ಎಲ್ ಏನು ತೀರ್ಮಾನ ತಗೊಂಡ್ರಂದ್ರೆ ಆ ಐದು ರೂಪಾಯಿಯನ್ನು ನಾನು ತಗೊಂಡ್ರೆ ಜನರ ಸೇವೆ ಮಾಡಕ್ಕೆ ಬಂದವರು ಅಲ್ಲ ಅಂತ ಹೇಳಿ ಆಗ್ಬಿಡುತ್ತೆ ಆ ಐದು ರೂಪಾಯಿನ ನಾನು ಮುಟ್ಟಬಾರ್ದು ನಾನು ನಿಸ್ವಾರ್ಥತೆಯಿಂದ ಜನರ ಸಂಕಷ್ಟಗಳ ಪ್ರತಿನಿಧಿಯಾಗಿ ನಾನು ಶಾಸನ ಸಭೆಯಲ್ಲಿ ಕೆಲಸ ಮಾಡಬೇಕಂತ ಹೇಳಿ ಕೊಡುವಂತ ಐದು ರೂಪಾಯಿಯನ್ನ ತಿರಸ್ಕಾರ ಮಾಡಿ ಈಗೇನ್ ಮಾಡ್ತಾ ಇದ್ದಾರೆ ಐವತ್ತು ಪರ್ಸೆಂಟ್ ಹೆಚ್ಚುವರಿ ಅವರು ಮನೆ ಬಾಡಿಗೆ ಇರ್ಬೋದು ಮನೆ ಮೇಂಟೆನೆನ್ಸ್ ಇರ್ಬೋದು ಅಥವಾ ಅವರ ಫೋನ್ ಇರ್ಬೋದು ವಾಹನ ಇರ್ಬೋದು ಇತ್ಯಾದಿಗಳು ಏನೋ ಶಾಸಕನಿಗೆ ಮಂತ್ರಿಗೆ ಮುಖ್ಯಮಂತ್ರಿಗೆ ಏನೇನು ಬರ್ತದೆ ಅದು ಐವತ್ತು ಪರ್ಸೆಂಟ್ ಹೆಚ್ಚುವರಿ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ ಸ್ನೇಹಿತರೆ ನಾವೇನೋ ಇವರು ಅಯೋಗ್ಯರು ನಮ್ಮ ಶಾಸನ ಸಭೆಯಲ್ಲಿ ಜನರನ್ನ ಮೂರ್ಖರು ಮಾಡ್ತಾ ಇದ್ದಾರೆ ಇವ್ರು ಸರಿ ಇಲ್ಲ ಅಂತ ಹೇಳಿ ನಾವೆಲ್ಲರೂ ಕೂಡ ಅವರಿಗೆ ತಿರಸ್ಕಾರದಿಂದ ಮಾತುಗಳನ್ನು ಆಡಿದರೆ ತಪ್ಪೇನಿದೆ ಏನಾರ ತಪ್ಪಾಗುತ್ತ ನೀವು ಸೇವೆ ಮಾಡಕ್ಕೆ ಬಂದವರಲ್ಲ ನೀವು ದರೋಡೆ ಮಾಡಕ್ಕೆ ಬಂದವರು ಮಾನ ಇಲ್ವಾ ಮರ್ಯಾದೆ ಇಲ್ವಾ ನಿಜವಾಗ್ಲೂ ಜನರ ಸೇವೆ ಅಂದ್ರೆ ಏನು ಅರ್ಥ ಗೊತ್ತಿದೆಯಾ ನಿಮ್ಗೆ ಏ ಮೂರ್ಖರ ವಿಧಾನಸೌಧದಲ್ಲಿರೋರೆ ನಿಮ್ಗೆ ಏನಾರ ತಿಳಿವಳಿಕೆ ಇದೆಯಾ ಅಂತೇಳಿ ಮಾತಾಡಿದ್ರೆ ತಪ್ಪಾಗುತ್ತ